ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾಳೆ ನಡೆಯುವಂಥ ಟಿ ಇ ಟಿ ಎಕ್ಸಾಮ್ನ ವಿಶೇಷವಾಗಿ ಕನ್ನಡ ಗ್ರಾಮರ್ ಈ ಒಂದು ಇದರಲ್ಲಿ ಬರುವಂಥ ಕೆಲವೊಂದು ಇಂಪಾರ್ಟೆಂಟ್ ವ್ಯಾಕರಣಕ್ಕೆ ಸಂಬಂಧಿಸಿದ ತತ್ಸಮ ತದ್ಭವಗಳು, ಸಮಾನಾರ್ಥಕ ವಿರುದ್ಧ ಪದಗಳು ಮತ್ತು ನುಡಿಗಟ್ಟುಗಳ ಬಗ್ಗೆ ಕೆಲವೊಂದು ಆಯ್ದ ಕೆಲವೊಂದು ಪದಗಳನ್ನು ಆಯ್ಕೆ ಮಾಡಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಇದಾಗಿದೆ. ಸೊ ಈ ಒಂದು ಕನ್ನಡ ಗ್ರಾಮರ್ಗೆ ಸಂಬಂಧಿಸಿದ ಹಾಗೆ ಕೆಲವೊಂದು ಇಂಪಾರ್ಟೆಂಟ್ ಪದಗಳಿದ್ದಾವೆ. ಓಕೆ, ಇವುಗಳನ್ನು ನೀವು ಈಗ ನೋಡ್ಕೋಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ T E T G P S R ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ಅಥವಾ ಎಸ್ ಡಿ ಎಫ್ ಡಿ ಕೂಡ ಯೂಸ್ ಆಗುತ್ತೆ. ಸೊ ಈ ಒಂದು ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಮೊದಲೇದಾಗಿ ನಾವು ನೋಡೋದಾದರೆ ತತ್ಸಮ ತದ್ಭವ. ತತ್ಸಮ ತದ್ಭವಗಳಲ್ಲಿ ನಾವು ಕೆಲವೊಂದು ಪದಗಳನ್ನ ನೋಡೋದಾದರೆ ಕಾವ್ಯ ಅನ್ನುವಂಥದ್ದು ತದ್ಭವ ರೂಪ ಕಬ್ಬಾಗತ್ತೆ, ಅಥವಾ ತದ್ಭವವನ್ನು ಕೊಟ್ಟು ತತ್ಸಮ ಏನಾಗತ್ತೆ ಅಂತ ಕೂಡ ಕೇಳ್ಬೋದು. ಸೊ ಕಾವ್ಯ ಕಬ್ಬಾಗತ್ತೆ, ವಿದು ಅನ್ನುವಂಥದ್ದು ಬಿದು ಆಗತ್ತೆ. ತತ್ಸಮ ತದ್ಭವಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ನಿಯಮಗಳು ಬರ್ತವೆ. ಅವುಗಳನ್ನು ಸಮಯ ಸಿಕ್ಕಾಗ ಮುಂದಿನ ಒಂದು ಕ್ಲಾಸ್ಗಳಲ್ಲಿ ಡೀಟೇಲಾಗಿ ಕನ್ನಡ ಗ್ರಾಮರನ್ನು ಕೂಡ ಸ್ಟಡಿ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಇವಾಗ ವಿದು ಅನ್ನುವಂಥದ್ದು ಇಲ್ಲಿ ಕೆಲವೊಂದು ಈ ಒಂದು ತತ್ಸಮ ತದ್ಭವ ಮಾಡುವಂಥ ಸಂದರ್ಭದಲ್ಲಿ ಒಂದು ರೂಲ್ ಏನಿದೆ ಅಂದರೆ ವಿ ಎನ್ನುವಂಥದ್ದು ಬಿ ಆಗಿ ಕನ್ವರ್ಟ್ ಆಗುವಂಥದ್ದು. ಸೊ ಅದಕ್ಕಾಗಿ ವಿದು ಎನ್ನುವಂಥದ್ದು ಬಿದು ಆಗುತ್ತೆ, ರಾಕ್ಷಸ ಎನ್ನುವಂಥದ್ದು ರಕ್ಕಸ, ಪ್ರಯಾಣ ಪಯಣ ಅನ್ನುವಂಥದ್ದು ಗೊತ್ತು ಗೊತ್ತಾಗುತ್ತೆ ನಿಮಗೆ. ಗೊತ್ತಾಗದೇ ಇರುವಂಥ ಸಡನ್ನಾಗಿ ಹೊಳೆದೇ ಇರುವಂಥ ಪದಗಳನ್ನು ಗಮನ ಇಟ್ಟು ನೋಡ್ತಾ ಹೋಗಿ. ಗೋಷ್ಠಿ ಎನ್ನುವಂಥದ್ದು ಗೊಟ್ಟಿ ಅಂತ ಆಗುತ್ತೆ, ಭಿಕ್ಷಾ ಎನ್ನುವಂಥದ್ದು ಬಿಕ್ಕೆ ಅಂತ ಆಗುತ್ತೆ, ವಿದ್ಯಾ ಎನ್ನುವಂಥದ್ದು ಬಿಜ್ಜೆ ಆಗುತ್ತೆ. ಇಲ್ಲಿ ನೋಡಿ ವಿ ಇರುವಂಥದ್ದು ಬಿ ಆಗಿದೆ, ವಿದು ಅನ್ನುವಂಥದ್ದು ಬಿದು ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ವಿದ್ಯಾ ಅನ್ನುವಂಥದ್ದು ಬಿಜ್ಜೆ ಆಗಿದೆ. ಅಂದರೆ ತತ್ಸಮದಿಂದ ತದ್ಭವ ರೂಪಕ್ಕೆ ಬರೋಕ್ಕಿಂತ ಮುಂಚೆ ವಿ ಇರುವಂಥದ್ದು ಏನಾಗುತ್ತೆ, ಬಿ ಆಗಿ ಇಲ್ಲಿ ವ್ಯತ್ಯಾಸವನ್ನು ಹೊಂದುತ್ತೆ. ವಸತಿ ಅಂದರೆ ಅದು ಬಸತಿ, ಆಕಾಶ ಅಂದರೆ ಆಗಸ, ಕೌಸ್ತುಂಬರ ಅಂದರೆ ಕೊತ್ತಂಬರಿ, ಪುಸ್ತಕ ಅಂದರೆ ಹೊತ್ತಿಗೆ, ಹೊತ್ತಿಗೆ ಪುಸ್ತಕ ಕೊತ್ತಂಬರಿ, ಭಿಕ್ಷಾ ಮತ್ತು ವಿದ್ಯಾ ಇವುಗಳನ್ನು ಸುಮಾರು ಸರಿ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಮೃಗ ಅನ್ನುವಂಥ ಅಂದರೆ ಮಿಗ, ಅಂದರೆ ತದ್ಭವ ರೂಪ ಮೃಗ ಅಂದರೆ ಮಿಗ ಆಗುತ್ತೆ. ಇದು ಸೊ ಇದು ವ್ಯತ್ಯಾಸ ತುಂಬಾ ಇದೆ. ಈ ರೀತಿಯಾಗಿ ನಿಮಗೆ ಸಡನ್ನಾಗಿ ಹೊಳಿದೇ ಇರುವಂಥ ಪದಗಳನ್ನು ನೆನ್ಪಿಟ್ಕೊಳ್ಳಿ ಸರಿಯಾಗಿ. ಸೊ ತ್ರಿಪದಿ ಅಂದರೆ ತಿವದಿ ಅನ್ನುವಂಥದ್ದು ಇಲ್ಲಿ. ಯುಗ ಅಂದರೆ ಜುಗ, ಶೂಲ ಅಂದರೆ ಸೂಲ, ಐಶ್ವರ್ಯ ಅಂದರೆ ಐಶ್ವರ್ಯ, ಐಶ್ವರ್ಯ ಅಂದರೆ ಶ್ರೀಮಂತ ಇರುವಂಥದ್ದು, ಐಶ್ವರ್ಯ ಅಂತ ಈಗ ಕರೀತಾರೆ. ತದ್ಭವ ರೂಪದಲ್ಲಿ ಏನಾಗುತ್ತೆ ಅಂದರೆ ಐಶ್ವರ್ಯ ಆಗುತ್ತೆ. ಸ್ತಂಭ ಅಂದರೆ ಅದು ಕಂಬ, ಛತ್ರಿಕ ಅಂದರೆ ಸತ್ತಿಗೆ, ಕಾಮ ಅಂದರೆ ಕಾವ, ಜಟ ಅಂದರೆ ಜಡೆ, ಸ್ಮಶಾನ ಅಂದರೆ ಮಸಾನ, ಕೌಪಿನ ಅಂದರೆ ಕೋವನ. ಈ ರೀತಿಯಾಗಿರುವಂಥ ನಿಮಗೆ ಡಿಫಿಕಲ್ಟಿ ಅನಿಸುವಂಥ ಪದಗಳನ್ನು ನೆನ್ಪಿಟ್ಕೊಳ್ಳೋ ಪ್ರಯತ್ನವಂತ ಮಾಡಿ. ಸೊ ಸ್ಮಶಾನ ಅಂದರೆ ಅದು ಮಸನ, ಕೋಪಿನ ಅಂದರೆ ಕೂವನ, ಮುಖ ಅಂದರೆ ಮೊಗ, ಕುದ್ದಾಲಿ ಅಂದರೆ ಗುದ್ದಲಿ, ಯಮಳ ಅಂದರೆ ಜವಳ, ಕತ್ತರಿ ಕರ್ತರಿ ಅಂದರೆ ಕತ್ತರಿ, ತಟ ಅಂದರೆ ಎಡ, ಅಂಕುಶ ಅಂದರೆ ಅಂಕುಶ ಅನ್ನುವಂಥದ್ದು. ಇಲ್ಲಿ ಶ ಇರುವಂಥದ್ದು ತದ್ಭವ ರೂಪದಲ್ಲಿ ಸ ಆಗುತ್ತೆ, ಅಂಕುಶ ಅಂಕುಶ. ಓಕೆ, ನೆಕ್ಸ್ಟ್ ಕಾಂಶ ಅಂದರೆ ಒಂಥರ ಕಂಚು, ಕಾಂಶ ಅಂದರೆ ಕಂಚು ತದ್ಭವ ರೂಪ. ಕುಟಾರ ಅಂದರೆ ಕೊಡಲಿ. ನೋಡಿ, ಈ ರೀತಿಯಾಗಿರೋ ಕೊಡಲಿಯನ್ನು ಸುಮಾರು ಸರಿ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಎಫ್ ಡಿ ಎಸ್ ಡಿ ಹಾಗೂ ಟಿ ಇ ಟಿ ಎಕ್ಸಾಮ್ಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಕುಸುಂಬ, ಕುಸುಂಬ ಅಂದರೆ ಕುಸುಬೆ, ಕುಮಾರ ಅಂದರೆ ಕುವರ, ಕುಮಾರಿ ಅಂದರೆ ಕುವರಿ, ಕೋರ್ಪಾಸ ಅಂದರೆ ಕುಪ್ಪಸ, ಕೋಷ್ಮಾಂಡ ಅಂದರೆ ಕುಂಬಳ, ಕುಂಭಾಕಾರ ಅಂದರೆ ಕುಂಬಾರ, ಕೇತಕಿ ಅಂದರೆ ಕೇದಗೆ, ಕೇತಕಿ ಅಂದರೆ ಕೇದಗೆ, ಇದು ಒಂದು ಹೂವು. ಓಕೆ, ಕೋಕಿಲ ಅಂದರೆ ಕೋಗಿಲೆ, ಕ್ರೌಂಚ ಅಂದರೆ ಕೊಂಚಿ, ಚತುರ ಚದುರ, ಚತುಷ್ಟ ಅಂದರೆ ಚೌಕ, ಚತುರ್ಥಿ ಅಂದರೆ ಚೌತಿ, ಚರ್ಮಪಟಿಕ ಅಂದರೆ ಚಮ್ಮಟಿಗೆ, ಚಿಮ್ಮಟಿಗೆ ಅಂತ ಕರಿತೀವಿ ಅದಕ್ಕೆ ಚರ್ಮಪಟಿಕ. ಚರ್ಮದಲ್ಲಿ ಸಿಕ್ಕಿರುವಂಥ ಕೆಲವೊಂದು ಇದನ್ನು ಏನು ಮುಳ್ಳಾಗಿರ್ಬೋದು ಅಥವಾ ಹಳ್ಳಗಳನ್ನಾಗಿ, ಅಂದರೆ ಚರ್ಮದಲ್ಲಿ ಸಿಕ್ಕಿಕೊಂಡಿರುವಂಥ ಯಾವುದಾದ್ರೂ ಒಂದು ವಸ್ತುವನ್ನು ತೆಗೆಯಲು ನಾವು ಬಳಸುವಂಥದ್ದಕ್ಕೆ ಚರ್ಮಪಟಿಕ ಅಂತ ಕರಿತೀವಿ. ಆಡು ಭಾಷೆಯಲ್ಲಿ ಅದನ್ನು ಚಮ್ಮಟಿಗೆ ಅಂತ ಹೇಳಿ ಕೂಡ ಕರಿತೀವಿ. ಚಂಪಕ ಅಂದರೆ ಇದು ಸಂಪಿಗೆ, ಛತ್ರಿಕ ಅಂದರೆ ಸತ್ತಿಗೆ, ಛತ್ರ ಅಂದರೆ ಸತ್ರ, ಗ್ರಹ ಅಂದರೆ ಗರ, ಘಾತ ಅಂದರೆ ಗಾದೆ, ಛಲ ಛಲ, ಘಟಿಕ ಅಂದರೆ ಗಳಿಗೆ, ಪೋಷಣೆ ಅಂದರೆ ಗೋಸಗೆ. ತುಂಬಾ ವ್ಯತ್ಯಾಸ ಆಗುವಂಥ ಪದಗಳನ್ನು ನೆನಪಿಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಇದಕ್ಕೆ ಸಂಬಂಧಿಸಿದ ರೂಲ್ಗಳೇನಾದರೂ ಗೊತ್ತಿದ್ದರೆ ಅದನ್ನು ಕೂಡ ಅನ್ವಯ ಮಾಡಿಕೊಂಡು ನೀವು ಸ್ಟಡಿ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ ಘಂಟೆ ಅಂದರೆ ಗಂಟೆ, ತಟ ಅಂದರೆ ದಡ, ಅಂದರೆ ನದಿ, ನದಿಯ ತಟದಲ್ಲಿ ಅಥವಾ ನದಿಯ ದಡದಲ್ಲಿ ಅಂತ ಹೇಳಿ ಕರಿತೀವಲ್ಲ, ನದಿಯ ತಟ ಅಂತೇಳಿ ಕರಿತೀವಿ. ಸೊ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದ ಕೆಲವೊಂದು ತತ್ಸಮ ತದ್ಭವಗಳ ರೂಪವನ್ನು ನಾವು ನೋಡಿದ್ವಿ. ಮುಂದುವರೆದು ಮುಂದುವರೆದು ನಾವೀಗ ಪರ್ಯಾಯ ಪದಗಳು ಅಥವಾ ಶಬ್ದ ಶಬ್ದಾರ್ಥಗಳು ಅಂತ ಕೂಡ ಕರಿಬೋದು ಅಥವಾ ಸಮಾನಾರ್ಥಕ ಪದಗಳಂತ ಕೂಡ ಹೇಳ್ಬೋದು. ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ಮೊದಲನೇದಾಗಿ ಒಂದು ಪದ್ಯ ಭಾಗವನ್ನು ಕೊಡ್ತಾರೆ, ಒಂದು ಗದ್ಯ ಭಾಗವನ್ನು ಕೊಡ್ತಾ ಕೊಡ್ತಾರೆ. ಅದು ಆ ರೀತಿಯಾಗಿ ಗದ್ಯ ಮತ್ತು ಪದ್ಯದಲ್ಲಿ ಬರುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಒಂದು ಗದ್ಯ ಪದ್ಯದಲ್ಲಿ ಬಂದಿರುವಂಥ ಹೊಸ ಪದಗಳ ಅರ್ಥ ಅಥವಾ ಆ ಒಂದು ಪದಕ್ಕೆ ಸಂಬಂಧಿಸಿದ ಸಂಧಿಗಳು, ಆ ಒಂದು ಪದಕ್ಕೆ ಸಂಬಂಧಿಸಿದ ತದ್ಭವ ರೂಪ, ತತ್ಸಮ ರೂಪ, ಸಮಾನಾರ್ಥಕ ಪದ, ಈ ರೀತಿಯಾಗಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳೋದ್ರಿಂದ ಈ ರೀತಿಯಾದ ಸ್ಟಡಿಯನ್ನು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೊದಲನೇದಾಗಿ ಒಂದು ಪದ್ಯ ಭಾಗವನ್ನು ಕೊಡ್ತಾರೆ, ನಂತರ ಗದ್ಯ ಭಾಗವನ್ನು ಕೂಡ ಕೊಡ್ತಾರೆ. ಅದಕ್ಕೆ ಸಂಬಂಧಿಸಿದ ಪೆಡಾಲಜಿಯನ್ನು ಕೂಡ ಈ ಕನ್ನಡದಲ್ಲಿ ಟಿ ಇ ಟಿ ಎಕ್ಸಾಮ್ನ ಕನ್ನಡ ವಿಷಯದಲ್ಲಿ ಕೇಳುವಂಥದ್ದು. ಸೊ ಇವಾಗ ನಾವು ಪರ್ಯಾಯ ಪದಗಳು ಅಥವಾ ಶಬ್ದಾರ್ಥಗಳು ಅಥವಾ ಸಮಾನಾರ್ಥ ಪದಗಳನ್ನು ಇವಾಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕಂಕ ಕಹಳೆ ಅಂದರೆ ರಣ ಕಹಳೆ, ಸಾರಿ ಅಂಕ ಕಹಳೆ ಅಂದರೆ ರಣ ಕಹಳೆ ಅಂತ ನಾವು ಸಮಾನಾರ್ಥಕ ಪದವನ್ನು ಹೇಳ್ತೀವಿ. ಅಂಕಣ ಅಂದರೆ ಮನೆ ಎರಡು ಕಂಬಗಳ ನಡು ಜಾಗಕ್ಕೆ ಅಂಕಣ ಅಂತೇಳಿ ಕರಿತೀವಿ. ಅಂಕನ ಇದು ಅಣ್ಣ ದೊಡ್ಡ ಇದೆ, ಇದು ಸಣ್ಣ ಇದೆ. ಅಂಕನ ಅಂದರೆ ಗುರುತು ಮಾಡು ಎನ್ನುವಂಥದ್ದು. ಅಂಕವರೆ ಅಂದರೆ ರಣಬೇರಿ. ಅಂಕುರ ಅಂದರೆ ಮೊಳಕೆ. ಅಂಕುರಾರ್ಪಣೆ ಅಂದರೆ ಪ್ರಾರಂಭ. ನೋಡಿ, ಈ ರೀತಿಯಾದ ಶಬ್ದಾರ್ಥಗಳನ್ನು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಕುಶ ಅಂದರೆ ಆನೆಯನ್ನು ಹದ್ದಿನಲ್ಲಿಡಲು ಬಳಸುವಂಥ ಒಂದು ಆಯುಧಕ್ಕೆ ನಾವು ಅಂಕುಶ ಅಂತ ಕರಿತೀವಿ. ಅಂಕೆ ಅಂದರೆ ಆಜ್ಞೆ. ಅಂಕುಶನು ಆನೆಯನ್ನು ಮುಂದುವರಿಸಲು ಏನು ಮಾಡ್ತಾನೆ ಅಂದರೆ ಅಂಕೆಯನ್ನು ಹಿಡಿದಿರ್ತಾನೆ. ಹಾಗಾಗಿ ಆ ಮಾವುತ ಎನ್ನುವಂಥವ್ರು ಆಜ್ಞೆಯನ್ನು ನೀಡೋದ್ರಿಂದ ಅದಕ್ಕೆ ಅಂಕೆ ಅಂತ ಹೇಳಿ ಕರಿತೀವಿ. ಅಂಕೆ ಅಂದರೆ ಆಜ್ಞೆ ಅಂತ ಕೂಡ ಹೇಳ್ಬೋದು. ಅಂಕಚಿತ, ಅಂಗಚಿತ ಅಂದರೆ ಉಡುಗೊರೆ, ಉಡುಗೊರೆ. ಅಂಗಚಿತ ಅಂದರೆ ಉಡುಗೊರೆ ಅಥವಾ ಪಾರಿತೋಷಕ. ಅಂಗಜ ಅಂದರೆ ದೇಹದಲ್ಲಿ ಹುಟ್ಟಿದ, ಅಂಗ ಅಂದರೆ ದೇಹದ ಒಂದು ಭಾಗ, ಜ ಅಂದರೆ ದೇಹದಲ್ಲಿ ಹುಟ್ಟಿದ. ಅಂಗಜಾತ ಅಂದರೆ ಮನ್ಮಥ. ಅಂಗಜಾರಿ ಅಂದರೆ ಶಿವ ಅಥವಾ ಮನ್ಮಥನ ಶತ್ರು ಯಾರಾಗಿರ್ತಾರೆ ಅಂದರೆ ಶಿವ ಆಗಿರ್ತಾರೆ. ಅಂಗವಸ್ತ್ರ ಅಂದರೆ ಬಳಸಿಕೊಳ್ಳಲು ಸಣ್ಣ ಬಟ್ಟೆ ಅಥವಾ ಕರವಸ್ತ್ರ ಅಂತ ಕೂಡ ನಾವು ಕರಿಬೋದು. ಅಂಗಾರ ಅಂದರೆ ಕೆಂಡ. ಅಂಗಾರಕ ಅಂದರೆ ಮಂಗಳ ಗ್ರಹ. ಅಂಜಲಿ ಅಂದರೆ ಬೊಗಸೆ. ಅಂಜುಕುಳಿ ಅಂದರೆ ಪುಕ್ಕಲ. ಅಂಡಲೆ ಅಂದರೆ ಹಿಂಸೆ ಅಥವಾ ಕಾಟ ಅಥವಾ ತಿರುಗು ಅಂತ ಕೂಡ ಹೇಳ್ಬೋದು. ಅಂಡೆ ಅಂದರೆ ಅಂಡೆ ಅಥವಾ ಅಂದರೆ ಲೋಹದ ಪಾತ್ರೆ ಅಂತ ಕರಿತೀವಿ. ಅಂತರ್ದೃಷ್ಟಿ ಅಂದರೆ ತನ್ನ ಬಳಗನ್ನು ತಾನೇ ಪರಿಶೀಲಿಸಿಕೊಳ್ಳುವಂಥದ್ದು. ತನ್ನ ಅಂತರ್ದೃಷ್ಟಿ ಅಂದರೆ ತನ್ನೊಳಗಿದ್ದನ್ನು ತಾನೇ ಪರಿಶೀಲಿಸಿಕೊಳ್ಳುವುದನ್ನು ಅಂತರ್ದೃಷ್ಟಿ ಅಂತ ಹೇಳಿ ಕರಿತೀವಿ. ಅಂತರ್ಧಾನ ಅಂದರೆ ಅಂತರ್ದಹನವಾಗುವುದು, ಕಣ್ಮರೆಯಾಗುವುದು, ಕಾಣದಂತ ಆಗೋದಕ್ಕೆ ಅನ್ ಕಣ್ಮರೆಯಾಗುವ ಅಂತರ್ಧಾನ ಅಂತ ಕರಿತೀವಿ. ಅಂತರ್ಮುಖ ಅಂದರೆ ಬಹಿರ್ಮುಖಿ ಆಗಿರುವಂಥದ್ದು. ಅಂತರ್ಯಾಮಿ ಅಂದರೆ ಪರಮಾತ್ಮೆ. ಅನ್ ಅಂದನ ಅಂದರೆ ಪಲ್ಲಕ್ಕಿ. ವಿಚಕ್ಷಣೆ ಅಂದರೆ ಜಾಣತನ. ವಿಜ್ಞಾಪನೆ ಅಂದರೆ ಮನವಿ ಮಾಡುವಂಥದ್ದು ಅಥವಾ ಭಿನ್ನ. ವಿಜ್ಞಾಪಿಸು ಅಂದರೆ ವಿನಯದಿಂದ ಕೇಳುವಂಥದ್ದಕ್ಕೆ ವಿಜ್ಞಾಪಿಸು ಅಂತ ಹೇಳಿ ಕರೀತಾರೆ. ವಿಡಂಬನೆ ಅಂದರೆ ನಾವು ಯಾವುದಾದ್ರೂ ಒಂದು ಅನುಕರಣೆಯನ್ನು ಮಾಡೋದಕ್ಕೆ ಅಥವಾ ಪರಿಹಾರವನ್ನು ಮಾಡೋದಕ್ಕೆ, ಅನುಕೂಲವನ್ನು ಮಾಡೋದಕ್ಕೆ ವಿಡಂಬನೆ ಅಂತ ಕರಿತೀವಿ. ವಿತಂಡವಾದ ಅಂದರೆ ಅಸಂಬದ್ಧವಾದ ಒಂದು ಚರ್ಚೆಗೆ ವಿತಂಡವಾದ ಅಂತ ಕರಿತೀವಿ. ಅಂದರೆ ಉಪಯೋಗ ಇಲ್ಲದಂತಹ ಚರ್ಚೆಗೆ ವಿತಂಡವಾದ ಅಂತ ಕರಿತೀವಿ. ವಿದಿತ ಅಂದರೆ ಎಲ್ಲರಿಗೂ ತಿಳಿದ ಅಥವಾ ಪ್ರಸಿದ್ಧವಾದ ಒಂದು ಯಾವುದಾದ್ರೂ ಒಂದಕ್ಕೆ ವಿದಿತವಾಗಿರುವಂಥದ್ದು, ಎಲ್ಲರಿಗೂ ತಿಳಿಯುವಂಥದ್ದಕ್ಕೆ ಪ್ರಸಿದ್ಧವಾದ ಅಂತ ಕರಿತೀವಿ. ವಿಧಾತ ಅಂದರೆ ಬ್ರಹ್ಮನಿಗೆ ವಿಧಾತ ಅಂತ ಕರೀತಾರೆ. ವಿಪತ್ಕಾಲ ಅಂದರೆ ಕಷ್ಟದ ಕಾಲ. ವಿಪ್ರಲಾಪ ಅಂದರೆ ಪೊಳ್ಳು ಹರಟೆ. ಪೊಳ್ಳು ಹರಟೆ ಅಂದರೆ ಉಪಯೋಗಕ್ಕೆ ಬಾರದ ಮಾತುಗಳಿಗೆ ಪೊಳ್ಳು ಹರಟೆ ಅಥವಾ ವಿಪ್ರಕ ವಿಪ್ರಲಾಪ ಅಂತ ಕರಿತೀವಿ. ವಿಬುಧ ಅಂದರೆ ಪಂಡಿತ, ಪಂಡಿತರಿಗೆ ವಿಬುಧ ಅಂತ ಹೇಳಿ ಕರೀತಾರೆ.
ನೆಕ್ಸ್ಟ್ ವಿರಕ್ತ ಅಂದರೆ ವೈರಾಗ್ಯವುಳ್ಳ, ವಿಶೃಂಖಲ ಅಂದರೆ ಅಡೆತಡೆ ಇಲ್ಲದ, ವಿಷಣ್ಣ ಅಂದರೆ ದುಃಖದಿಂದ ಕೂಡಿದ, ವಿಸ್ಫುರಣ ಅಂದರೆ ಹೊಳಪು, ವಿಹಂಗಮ ನೋಡು ಅಂದರೆ ಪಕ್ಷಿಯ ನೋಡುವಂತೆ ಕಾಣುವ ನೋಟ, ವಿಹಂಗನ ನೋಟ. ವ್ಯುತ್ಪತ್ತಿ ಅಂದರೆ ಶಬ್ದಗಳ ಹುಟ್ಟು ಅಥವಾ ಉತ್ಪತ್ತಿ. ವ್ಯೋಮ ಅಂದರೆ ಆಕಾಶ, ಶಕಟ ಅಂದರೆ ಬಂಡಿ, ಶಲಭ ಅಂದರೆ ಮಿಡತೆ, ಶಾಕಾಹಾರ ಅಂದರೆ ಸಸ್ಯಾಹಾರ ಅಂತ ಕರಿತೀವಿ. ಶುಷ್ಕ ಅಂದರೆ ಒಣಗಿರುವಂಥದ್ದು, ಒಣಕಲು. ಶೃಂಗ್ ಶೃಂಖಲೆ ಅಂದರೆ ಸರಪಳಿ, ಶೈಶವ ಅಂದರೆ ಬಾಲ್ಯ, ಷಂಡತನ ಅಂದರೆ ನಪುಂಸಕತ್ವಕ್ಕೆ ಷಂಡತನ ಅಂತ ಕರೀತಾರೆ. ಶಬ್ದಾಬ್ದಿ ಅಂದರೆ ಅರವತ್ತನೆಯ ವರ್ಷ, ಶ ಶತಾಬ್ದಿ ಅಂದರೆ ಅರವತ್ತನೆಯ ವರ್ಷ. ಶಹರು ಅಂದರೆ ಪಟ್ಟಣ, ಸಮೀಕರಿಸು ಅಂದರೆ ಹೋಲುವಂಥದ್ದು, ಸಹಿಷ್ಣುತೆ ಅಂದರೆ ಸಹನೆ ಅಥವಾ ತಾಳ್ಮೆಗೆ ನಾವು ಸಹಿಷ್ಣುತೆ ಅಂತ ಹೇಳಿ ಕರಿತೀವಿ. ಇವಾಗ ಕನ್ನಡ ಗ್ರಾಮರ್ಗೆ ಸಂಬಂಧಿಸಿದ ಹಾಗೆ ಕಠಿಣ ಪದಗಳ ಅರ್ಥವನ್ನು ನಾವು ತಿಳ್ಕೊಬೇಕಾದ್ರೆ ಮೊದಲನೇದಾಗಿ ಅಂಶಾಂಶ, ಅಂಶದಲ್ಲಿ ಅಂಶ ಅಂದರೆ ಪಾಲಿನಲ್ಲಿ ಪಾಲು, ಇದಕ್ಕೆ ಅಂಶಾಂಶ ಅಂತ ಹೇಳಿ ಕರಿತೀವಿ. ಅಂಶು ಅಂದರೆ ಕಿರಣ, ಇದು ಸಂಸ್ಕೃತ ಪದವಾಗಿದೆ. ಅಂಶುಮತಿ ಅಂದರೆ ಯಮುನಾ ನದಿ. ಅಂಶ ಅಂದರೆ ತುಂಡು. ಸಕರ್ಮ ಅಥವಾ ಅಕರ್ಮ, ಇದು ಸಂಸ್ಕೃತ ಪದದಲ್ಲಿ ಅಕರ್ಮಕ್ಕೆ ಕೆಲಸವಿಲ್ಲದ ಮೈಗಳಿಗೆ ಅಕರ್ಮ ಅಂತ ಹೇಳಿ ಕರಿತೀವಿ. ಅಕಾಂಡ ತಾಂಡವ ಅಂದರೆ ಅಸಂಭವ ಆಚರಣೆ. ಅಕೃತ್ರಿಮ ಅಂದರೆ ಇದು ಕೂಡ ಸಂಸ್ಕೃತ ಪದವಾಗಿದೆ, ಸ್ವಾಭಾವಿಕವಾದ. ಅಕ್ಕಪಕ್ಕ ತಾಯಿ ಹಿರಿಯ ಸಹೋದರಿ, ಅಕ್ಕಪಕ್ಕ ಅಂದರೆ ತಾಯಿ ಅಥವಾ ಹಿರಿಯ ಸಹೋದರಿಗೆ ಅಕ್ಕಪಕ್ಕ ಅಂತ, ಅಕ್ಕ ಅಥವಾ ಅಕ್ಕ ಅಂತ ಕರೆಯುವುದು. ಅಕ್ಕಧಾಮ ಅಂದರೆ ಇದು ಶುದ್ಧ ಕನ್ನಡ ಪದವಾಗಿದೆ. ಅಕ್ಕಧಾಮ ಅಂದರೆ ಜಪ ಮಾಡುವ ಸರಕ್ಕೆ ನಾವು ಅಕ್ಕಧಾಮ ಅಂತ ಕರಿತೀವಿ. ಅಂಕಿಚತರ ಅಂದರೆ ಇದು ಸಂಸ್ಕೃತ ಪದ, ನಿರುಪಯುಕ್ತವಾದ. ಅಕ್ಕಧಾಮ ಅಂದರೆ ಜಪ ಮಾಡುವ ಸರ ಅಥವಾ ಅಕ್ಷರಮಾಲೆ ಅಂತ ಕೂಡ ಕರಿಬೋದು. ಅಕ್ಕರಿಗ ಅಂದರೆ ಇದು ಕನ್ನಡ ಪದವಾಗಿದೆ. ಅಕ್ಷರಗಳನ್ನು ಬಲ್ಲವ ಅಥವಾ ಪಂಡಿತಗೆ ನಾವು ಅಕ್ಕರಿಗ ಅಂತ ಹೇಳಿ ಕರಿತೀವಿ. ಅಕ್ಕರಳಿ ಅಂದರೆ ಅಂಜಿಕೆ. ಅಕ್ ಅಕ್ಷಾಂತಿ ಅಂದರೆ ಇದು ಸಂಸ್ಕೃತ ಪದ, ಅಸಹನೆ ಅಥವಾ ಮಾತ್ಸರ್ಯ ಅಂತ ಕರಿತೀವಿ. ಅಕ್ಷಿಬ ಅಂದರೆ ಪೌರುಷವುಳ್ಳ. ಅಕೌಂಶಿಕೆ ಅಂದರೆ ಸೈನ್ಯದೊಂದು ಎಣಿಕೆ. ಅಕ್ಷೋಹಿಣಿ ಸೈನ್ಯ ಅಂತ ಹೇಳಿ ಕರಿತೀವಲ್ಲ, ಅದಕ್ಕೆ ಅಕ್ಷೋಹಿಣಿ ಇದು ಸಂಸ್ಕೃತ ಪದವಾಗಿದೆ. ಸೈನ್ಯವಂದರೆ ಎಣಿಕೆ. ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ರಥವುಳ್ಳ ಮತ್ತು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ಆನೆಗಳುಳ್ಳ ಮತ್ತು ಅರವತ್ತೈದು ಸಾವಿರದ ಆರುನೂರ ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಕಾಲ್ದಳಗಳನ್ನು ಹೊಂದಿರುವಂಥ ಒಂದು ಸೈನ್ಯದ ಸಮೂಹಕ್ಕೆ ಒಂದು ಅಕ್ಷೋಹಿಣಿ ಸೈನ್ಯ ಅಂಥೇಳಿ ಕರೀತಾರೆ. ಸೊ ಅಗಚಾಟಲು ಅಂದರೆ ತೊಂದರೆ ಉಂಟಾಗುವುದು. ಅಗದಾಂಕರ ಅಂದರೆ ವೈದ್ಯ ಅಥವಾ ರೋಗವಿಲ್ಲದಂತೆ ಮಾಡುವವರಿಗೆ ಅಗದಾಂಕರ ಅಂತ ಕರಿತೇವೆ. ಅಗಮಾನ್ಯಮನ ಅಂದರೆ ಹೋಗಬಾರದವಳನ್ನು ಹೋಗಿಸುವುದು ಅಥವಾ ವ್ಯಭಿಚಾರಿ ಅಂತ ಕರೀತಾರೆ. ಅಗಸಗಿತಿ ಅಂದರೆ ಅರಿವೆ ಒಗೆಯುವಂಥವರಿಗೆ ಮತ್ತು ಅಗಸರು ಅಗಸರವಳು ಅವರಿಗೆ ಅಗಸಗಿತಿ ಅಂತ ಹೇಳಿ ಕರೆಯುವಂಥದ್ದು. ಇಲ್ಲಿ ಹೊಸ ಪದಗಳ ಅಥವಾ ಕಠಿಣ ಪದಗಳ ಅರ್ಥ ಈ ರೀತಿಯಾಗಿದೆ. ಈ ಒಂದು ಕನ್ನಡ ಗ್ರಾಮರ್ಗೆ ಸಂಬಂಧಿಸಿದ ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನಪ್ಪ ಅಂದರೆ ನುಡಿಗಟ್ಟುಗಳು. ನುಡಿಗಟ್ಟುಗಳನ್ನು ನಾವು ನೋಡೋದಾದರೆ ಮೊದಲನೇದಾಗಿ ಇಂದ್ರ. ಇಂದ್ರ ಅಂತಂದರೆ ಇಲ್ಲಿ ಇಂದ್ರ ಚಂದ್ರರನ್ನು ಹೊಗಳು ಅಂತ ಕರೀತಾರೆ. ಹೊಗಳುವುದಕ್ಕೆ ಇಂದ್ರ ಚಂದ್ರ ಎಂದು ಹೊಗಳುತ್ತಾರಲ್ಲ, ಅದಕ್ಕೆ ಇಂದ್ರ ಚಂದ್ರ ಅಂತ ಕರೀತಾರೆ. ಇತಿಶ್ರೀ ಹಾಡು ಅಂದರೆ ಮುಕ್ತಾಯವನ್ನು ಹೇಳುವಂಥದ್ದು. ಇಹಲೋಕ ಯಾತ್ರೆ ಮುಗಿಸು ಅಂದರೆ ಸಾಯುವಂಥದ್ದು. ಇಂಗಿ ಹೋಗು ಅಂದರೆ ಬತ್ತಿ ಹೋಗುವಂಥದ್ದು. ಇದಿರು ಹಾಕಿಕೊಳ್ಳುವಂಥದ್ದು ಅಂದರೆ ವಿರೋಧವಾಗಿರುವಂಥದ್ದು. ಈ ಕಿವಿಯಲ್ಲಿ ಕೇಳು, ಆ ಕಿವಿಯಲ್ಲಿ ಬಿಡು ಅಂದರೆ ನಿರ್ಲಕ್ಷಿಸುವಂಥದ್ದಕ್ಕೆ ನಾವು ಈ ರೀತಿಯಾಗಿ ನುಡಿಗಟ್ಟುಗಳನ್ನು ಹೇಳ್ತಾರೆ. ಸೊ ನೆಕ್ಸ್ಟ್ ಉಕ್ಕಿನ ಕಡಲೆ ಅಂದರೆ ಕಠಿಣವಾದ ವಿಷಯ. ಉತ್ಸವ ಮೂರ್ತಿ ಅಂದರೆ ಚಲುವ ಅಥವಾ ಸೋಮಾರಿ. ಉಪ್ಪಿಗೆ ಉಪ್ಪಿಲ್ಲ ಹುಳಿ ಇಲ್ಲ ಅಂದರೆ ಸ್ವಾರಸ್ಯವಿಲ್ಲದು ಅಥವಾ ನಿರಾಸವಾದದ್ದು ಅಂತ ಹೇಳ್ಬೋದು. ಉಭಯ ಸಂಕಟ ಅಂದರೆ ಸಂದಿಗ್ಧ ಸ್ಥಿತಿಗೆ ಉಭಯ ಸಂಕಟ ಅಂತ ಕರಿತೀವಿ. ಉರಿದು ಬೀಳು ಅಂದರೆ ಬಹಳವಾಗಿ ರೇಗು. ಉಂಡ ಮನೆಗೆ ಎರಡು ಬಗೆ ಅಂದರೆ ಕೃತಜ್ಞನಾಗು. ಕೃತಜ್ಞೆ ಬೇರೆ, ಕೃತಜ್ಞ ಅದು ಬೇರೆ. ಓಕೆ, ಕೃತಜ್ಞೆ ಅಂದರೆ ಯಾವುದಾದ್ರೂ ಒಂದು ಸಹಾಯ ಮಾಡಿದಾಗ ಅವರಿಗೆ ಪರೋಪಕಾರ ಮಾಡುವಂಥದ್ದು, ಅವರಿಗೆ ನಾವು ಮತ್ತೆ ಅವರಿಗೆ ಒಂದು ಕೃತಜ್ಞತೆ ಅಥವಾ thank you ಅಂತ ಏನು ಹೇಳ್ತೀವಿ ಅದನ್ನು ಕೃತಜ್ಞೆ ಅಂತ ಕರಿತೀವಿ. ಆದರೆ ಉಂಡು ಮನೆಗೆ ಎರಡು ಬಗೆಯವನಿಗೆ ಕೃತಜ್ಞ ಕೃತಜ್ಞ ಅಂತ ಹೇಳಿ ಕರಿತೀವಿ. ಉರಿಯುವ ಗಾಯಕ್ಕೆ ಉಪ್ಪ ಸುರಿ ಅಂದರೆ ಇನ್ನಷ್ಟು ರೇಗಿಸು. ಉಪ್ಪು ಖಾರ ಹೆಚ್ಚು ಅಂದರೆ ಇಲ್ಲದನ್ನು ಸೇರಿಸಿ ಹೇಳುವಂಥದ್ದು. ಉಪ್ಪು ಖಾರ ಹಚ್ಚಿ ಅಂದರೆ ಇದ್ದದ್ದು ಇಲ್ಲದಾರ್ದು ಎಲ್ಲವನ್ನು ಕೇ ಸೇರಿಸಿ ಹೇಳುವಂಥದ್ದಕ್ಕೆ ಉಪ್ಪು ಖಾರ ಹಚ್ಚಿ ಹೇಳುವಂತ ಇಲ್ಲಿ ಹೇಳ್ತಾರೆ. ಸೊ ಎ ಅಂದರೆ ಎಂಜಲಿಗೆ ಕೈ ಒಡ್ಡು ಅಂದರೆ ಹಂಗಿಗೆ ಹೊರಗಾಗು ಎನ್ನುವಂಥದ್ದು. ಎಂಜಲು ಕೈಯಲ್ಲಿ ಕಾಗೆ ಓಡಿಸಿದವ ಅಂದರೆ ಜಿಪುಣ ಅಂತ ಕೂಡ ಹೇಳ್ಬೋದು. ಎಕ್ಕಟ್ಟು ಹೋಗಂದರೆ ಹಾಳಾಗಿ ಹೋಗು ಎನ್ನುವಂಥದ್ದು. ಓ ಅಂದರೆ ಒಂಟೆ ಕಾಲಿನ ಮೇಲೆ ನಿಲ್ಲು ಅಂದರೆ ಬಹಳ ಕುತೂಹಲದಿಂದಿರೋದಕ್ಕೆ ಒಂಟೆ ಕಾಲಿನ ಮೇಲೆ ನಿಲ್ಲುವಂಥದ್ದು ಅಂತ ಹೇಳ್ತೀವಿ. ಒಂದು ಕಾಲು ಹೊರಗೆ ಒಂದು ಕಾಲು ಒಳಗೆ ಅಂದರೆ ನಿರ್ದಿಷ್ಟವಾದ ಮನಸ್ಸಿಲ್ಲದವ, ಸ್ಪಷ್ಟವಾಗಿ ಮನಸ್ಸಿಲ್ಲದವರಿಗೆ ಒಂದು ಕಾಲು ಹೊರಗೆ ಒಂದು ಕಾಲು ಒಳಗೆ ಅಂತ ಹೇಳಿ ಕರಿತೀವಿ. ಒಗ್ಗರಣೆ ಹಾಕಿ ಅಂದರೆ ಅತಿಶಯವಾಗಿ ಹೇಳುವಂಥದ್ದು, ಇಲ್ಲದಿರುವುದನ್ನು ಬೆರೆಸಿ ಹೇಳುವುದಕ್ಕೆ ಒಗ್ಗರಣೆ ಹಾಕು ಅಂತ ಹೇಳಿ ಕರೀತಾರೆ. ಒಡಕು ಬಾಯಿ ಅಂದರೆ ವಿವೇಚನೆ ಇಲ್ಲದೆ ಮಾತನಾಡುವುದಕ್ಕೆ ಒಡಕು ಬಾಯಿ ಅಂತ ಹೇಳಿ ಕರಿತೀವಿ. ಒಡಕು ಹಣೆಯವ ಅಂದರೆ ದುರಾದೃಷ್ಟವಂತ ಅಥವಾ ಹತಭಾಗ್ಯ ಅಂತ ಹೇಳಿ ಕರೀತಾರೆ. ವನಜಂಬ ಅಂದರೆ ವ್ಯರ್ಥ ಅಹಂಕಾರ. ವನಜಗಳ ಅಂದರೆ ನಿಸ್ತಲ ಹೋರಾಟ.
ವನ ಪಾಂಡಿತ್ಯ ಅಂದರೆ ರಸಗ್ರಹಣ ಮಾಡದ ಪಾಂಡಿತ್ಯಕ್ಕೆ ವನ ಪಾಂಡಿತ್ಯ ಅಂತ ಕರಿತೀವಿ. ವನ ಹರಟೆ ಅಂದರೆ ಪೊಳ್ಳು ಮಾತುಗಳಿಂದ ಕೂಡಿದ ಹರಟೆಗೆ ವನ ಹರಟೆ ಅಂತ ಕರಿತೀವಿ. ಓರೆಗೆ ಹಚ್ಚು ಅಂದರೆ ಚೆನ್ನಾಗಿ ಪರೀಕ್ಷಿಸುವಂಥದ್ದಕ್ಕೆ ಓರೆಗೆ ಹಚ್ಚು ಅಂತ ಕರೀತಾರೆ. ಓಂ ಪ್ರಥಮ ಅಂದರೆ ಮೊತ್ತ ಮೊದಲು. ಒಗಟು ಅಂದರೆ ಪ್ರತ್ಯುತ್ತರ ಕೊಡು. ಓ ನಾಮ ಅಂದರೆ ಪ್ರಾರಂಭದ ಪಾಠ. ಓಬಿರಾಯನ ಕಾಲ ಅಂದರೆ ಬಹಳ ಪ್ರಾಚೀನ ಕಾಲಕ್ಕೆ ಓಬಿರಾಯನ ಕಾಲ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕಂಕಣ ಬದ್ಧನಾಗು ಅಂದರೆ ಸಂಕಲ್ಪ ಮಾಡು. ಕಂತೆ ಪುರಾಣ ಕಂತೆ ಪುರಾಣ ಅಂದರೆ ಯಾರಿಗೂ ಬೇಡವಾದ ಹಳೆಯ ವಿಚಾರಕ್ಕೆ ಕಂತೆ ಪುರಾಣ ಅಂತ ಹೇಳಿ ಕರಿತೀವಿ. ಕಂತೆ ಬಿಟ್ಟು ಅಂದರೆ ಹಳೆಯ ಮತ್ತು ಸುಳ್ಳಾದ ವಿಷಯಗಳನ್ನು ಹೇಳತೊಡಗುವುದಕ್ಕೆ ಕಂತೆ ಬಿಟ್ಟು ಅಂಥೇಳಿ ಕರಿತೀವಿ. ನೆಕ್ಸ್ಟ್ ಕೈ ಚೆಲ್ಲು ಅಂದರೆ ನಿರಾಶನಾಗು. ಕೈ ಚಾಚು ಅಂದರೆ ಸಹಾಯ ಕೇಳು. ಕೈ ಇಡು ಅಂದರೆ ವಂಚಿಸು. ಕೈ ಕಚ್ಚು ಅಂದರೆ ನಷ್ಟವಾಗುವಂಥದ್ದು. ಕೈ ಕೊಡು ಅಂದರೆ ಮೋಸ ಮಾಡುವಂಥದ್ದು. ಕೈ ಬಿಸಿ ಮಾಡು ಅಂದರೆ ಲಂಚ ಮಾಡುವುದಕ್ಕೆ ಕೈ ಬಿಸಿ ಮಾಡು ಅಂತಾರೆ. ಕೈ ಮಾಡು ಅಂದರೆ ಹೊಡೆಯುವುದಕ್ಕೆ ಕೈ ಮಾಡು. ಕೈ ಮೀರು ಅಂದರೆ ಶಕ್ತಿ ಮೀರಿ ಆಗಿರುವಂಥದ್ದಕ್ಕೆ ಕೈ ಮೀರಿ ಆದಂಥ ಕೆಲಸ ಅಂತ ಕರೀತಾರೆ. ಕೈಯಾಡು ಅಂದರೆ ಬೇಡು. ಕೈ ಸುಡು ಅಂದರೆ ನಷ್ಟವಾಗು. ಕೈ ಹಿಡಿ ಅಂದರೆ ಸಹಾಯ ಸಹಾಯ ಅಥವಾ ಮದುವೆಯಾಗುವುದಕ್ಕೆ ಕೈ ಹಿಡಿ ಅಂತ ಕರೀತಾರೆ. ಕೈ ಸಡಿಲ ಮಾಡು, ಔದಾರ್ಯ ತೋರಿಸು, ಕೊಡಲಿ ಪೆಟ್ಟು, ಮೂಲಕ್ಕೆ ಆಘಾತವಾಗು. ಕೈ ಬಾಯಿ ಶುದ್ಧ ಅಂದರೆ ಕೆಲಸ ಮತ್ತು ಮಾತುಗಳು ಎರಡು ಒಳ್ಳೆಯದಾಗಿದ್ದರೆ ಕೈ ಬಾಯಿ ಶುದ್ಧ ಅಂತೇಳಿ ಕರೀತಾರೆ. ಕೊಳ್ಳೆ ಹಾಕು ಅಂದರೆ ಬಹುಕಾಲ ನಿಲ್ಲಿಸಿಕೊಂಡಿರು. ಕೊಳ್ಳೆ ಹಾಕು ಅಂದರೆ ಬಹುಕಾಲ ನಿಲ್ಲಿಸಿಕೊಂಡಿರುವುದಕ್ಕೆ ನಾವು ಕೊಳ್ಳೆ ಹಾಕು ಅಂಥೇಳಿ ಕರಿತೀವಿ. ಮುಂದೆ ನಾವು ನುಡಿಗಟ್ಟುಗಳನ್ನು ಮುಂದುವರೆದ ನೋಡೋದಾದರೆ ತಣ್ಣೀರೆರಚು. ತಣ್ಣೀರೆರಚು ಅಂತಂದರೆ ಉತ್ಸಾಹವನ್ನು ಭಂಗು ಮಾಡುವಂಥದ್ದು ಅಥವಾ ನಿರಾಶೆ ಮಾಡುವಂಥದ್ದು. ತನ್ನ ಕಾಲ ಮೇಲೆ ತಾನು ನಿಲ್ಲು ಅಂದರೆ ಸ್ವಾಭ ಸ್ವಾಭಿಮಾನಿಯಾಗಿರುವಂಥದ್ದು. ತಲೆ ಎತ್ತಿ ತಿರುಗು ಅಂದರೆ ಮರ್ಯಾದೆಯಿಂದ ಬದುಕು ಎನ್ನುವುದಕ್ಕೆ ತಲೆ ಎತ್ತಿ ತಿರುಗು ಅಂತಾರೆ. ತಲೆ ಓಡದಿರುವುದಕ್ಕೆ ಏನು ದೋಚದಿರುವಂಥದ್ದು. ತಲೆ ಕೆರೆ ಅಂದರೆ ಚಿಂತಿಸು. ತಲೆ ಕೊಡು ಅಂದರೆ ಭಾಗವಹಿಸು. ತಲೆಗೆ ಕಟ್ಟು ಅಂದರೆ ಜವಾಬ್ದಾರಿಯನ್ನು ಹೊರಿಸು. ತಲೆಗೆ ತರು ಅಂದರೆ ತೊಂದರೆಗೆ ಸಿಕ್ಕು ಮಾಡು. ತಲೆಗೆ ತರುವಂಥದ್ದು ನಮ್ಮ ತಲೆಗೆ ಬಂತು ಅಂತ ಅಥವಾ ಅದಕ್ಕೆ ತೊಂದರೆಗೆ ಸಿಕ್ಕಾಕೊಳ್ಳೋದಕ್ಕೆ ತಲೆಗೆ ತರು. ತಲೆಗೆ ಹಚ್ಚಿಕೊ ಅಂದರೆ ಬಹಳವಾಗಿ ಚಿಂತೆ ಮಾಡೋದಕ್ಕೆ ತಲೆಗೆ ಹಚ್ಚಿಕೊ ಅಂತ ಹೇಳಿ ಕರಿತೀವಿ. ತಲೆಗೆ ಹತ್ತು ಅಂದರೆ ಅರ್ಥವಾಗುವಂಥದ್ದು. ತಲೆ ತಿನ್ನು ಅಂದರೆ ಕಾಡು ಅಥವಾ ಕಾಡಿಸು. ತಲೆ ತಿರುಗು ಅಂದರೆ ಅಹಂಕಾರವನ್ನು ಉಂಟು ಮಾಡುವಂಥದ್ದು. ತಲೆ ಹತ್ತು ಅಂದರೆ ಅರ್ಥವಾಗು. ತಲೆ ತಿನ್ನು ಅಂದರೆ ಕಾಡು ಅಥವಾ ಕಾಡಿಸು. ತಲೆ ತಿರುಗು ಅಂದರೆ ಅಹಂಕಾರವನ್ನು ಉಂಟು ಮಾಡುವಂಥದ್ದು. ತಲೆದೂಗು ಅಂದರೆ ಮೆಚ್ಚುಗೆ ಪಡಿಸು. ತಲೆ ಬಿದ್ದು ಹೋಗು ಅಂದರೆ ಸಾಯುವಂಥದ್ದು. ತಲೆ ಬಿಸಿಯಾಗು ಅಂದರೆ ಕೋಪ ಅಥವಾ ತಾರಕಕ್ಕೆ ಒಳಗಾಗುವಂಥದ್ದು. ತಲೆ ಬೋಳಿಸು ಅಂದರೆ ಇದು ನಷ್ಟವಾಗುವಂಥದ್ದು. ತಲೆಭಾರ ಅಂದರೆ ದೊಡ್ಡ ಹೊಣೆಗಾರಿಕೆ. ತಲೆ ಮಾಸಿದವ ಅಂದರೆ ದುರಾದೃಷ್ಟವಂತ. ತಲೆ ಮೇಲೆ ಕಲ್ಲು ಹಾಕು ಅಂದರೆ ನಾಶ ಮಾಡುವಂಥದ್ದು.
ನೆಕ್ಸ್ಟ್ ತಲೆ ಮೇಲೆ ಕೂರಿಸಿಕೊ ಅಂದರೆ ಮುದ್ದು ಮಾಡು, ತುಂಬ ಸಲಿಗೆ ಕೊಡು ಅನ್ನುವಂಥದ್ದು. ತಲೆ ಮೇಲೆ ಚಪ್ಪಡಿ ಎಳೆ ಅಂದರೆ ನಾಶ ಮಾಡುವಂಥದ್ದು. ತಲೆ ಮೇಲೆ ಮೊಸರು ಅರೆ ಅಂದರೆ ಪೀಡಿಸು. ತಲೆಯಲ್ಲಿ ನಡೆ ಅಥವಾ ಮರೆ ಅಂದರೆ ಅಹಂಕಾರ. ತಲೆಯಲ್ಲಿ ಅಂದರೆ ಬುದ್ಧಿಯಲ್ಲಿ. ತಲೆ ಇಳಿಯೋಕು ಅಂದರೆ ಅಪಾಯದಿಂದ ಪಾರಾಗು. ಈ ರೀತಿಯಾಗಿ ನುಡಿಗಟ್ಟುಗಳನ್ನು ನಾವು ಇಲ್ಲಿ ಕಾಣ್ಬೋದು. ಈ ಒಂದು ಕನ್ನಡ ಗ್ರಾಮರ್ಗೆ ಸಂಬಂಧಿಸಿದ ಹಾಗೆ ವಿರುದ್ಧ ಪದಗಳನ್ನು ನಾವು ನೋಡೋದಾದರೆ ಅನುಕೂಲ, ಪ್ರತಿಕೂಲ ಅಥವಾ ಅನಾನುಕೂಲ ಅಂತ ಕೂಡ ಕರಿಬೋದು. ಆಯವ್ಯಯ, ಆಯದ ವಿರುದ್ಧ ಪದ ವ್ಯಯ. ಖಚಿತ ವಿರುದ್ಧ ಪದ ಅಖಚಿತ. ಅಂಗ ಅನಂಗ, ಅಂಕುಶ ನಿರಂಕುಶ, ಅಂಗಾಲು ಮುಂಗಾಲು, ನಿರೀಕ್ಷಿತ ಅನಿರೀಕ್ಷಿತ, ಅದೃಶ್ಯ ಸದೃಶ್ಯ, ಕಳಂಕ ಅಕಳಂಕ, ಅಲ್ಪಾಯು ದೀರ್ಘಾಯು, ಉಪಕಾರ ವಿರುದ್ಧ ಪದ ಅಪಕಾರ, ಹಿತ ಅಹಿತ, ಅನುಭವ ಅನಾನುಭವ, ಉಪಕಾರ ಅಪಕಾರ, ಅಸ್ಪೃಶ್ಯ ಸ್ಪೃಶ್ಯ, ಅರ್ಘ್ಯ ಅನರ್ಘ್ಯ, ಅಂಗೀಕೃತ ತಿರಸ್ಕೃತ, ಅಲಂಕಾರ ನಿರಲಂಕಾರ, ಅನುಚಿತ ಉಚಿತ, ಅಪಶಕುನ ಶುಭಶಕುನ, ಆಧಾರ ನಿರಾಧಾರ, ಆರಕ್ಷಕ ಅರಕ್ಷ, ಆಕಾರ ನಿರಾಕಾರ, ಅಂತರ್ಯ ಬಾಹ್ಯ ಅಥವಾ ಅಂತರ್ಮುಖ ಬಹಿರ್ಮುಖ. ನೆಕ್ಸ್ಟ್ ವಿರುದ್ಧ ಪದಗಳು ಮುಂದುವರೆದಾಗೆ ಶಿಷ್ಟ ಅನಿಷ್ಟ, ಶಿಕ್ಷೆ ರಕ್ಷೆ, ಶೀಘ್ರ ವಿಳಂಬ, ಸಮರ್ಪಕ ಅಸಮರ್ಪಕ, ಸಜೀವ ನಿರ್ಜೀವ, ಸಂಕೋಚ ನಿಸ್ಸಂಕೋಚ, ಸಂಗ್ರಹ ಅಸಂಗ್ರಹ, ಸುಗಂಧ ದುರ್ಗಂಧ, ಸಗುಣ ದುರ್ಗುಣ, ಸಂತೃಪ್ತಿ ಅಸಂತೃಪ್ತಿ, ಸಹಿತ ರಹಿತ, ಸಾಕಾರ ನಿರಾಕಾರ, ಸುವರ್ಣ ಅಸುವರ್ಣ, ಸುದಿನ ದುರ್ದಿನ, ಸುವಿಖ್ಯಾತ ಕುವಿಖ್ಯಾತ, ಸಂಧ್ಯಾಕಾಲ ಅಂದರೆ ಪ್ರಾತಃಕಾಲ, ಸಂತೃಪ್ತ ಅಸಂತೃಪ್ತ, ಸರ್ವಜ್ಞ ಆಜ್ಞೆ ಅಥವಾ ಅಜ್ಞಾನಿ ಅಂತ ಕೂಡ ಕರಿಬೋದು, ಸ್ವತಂತ್ರ ದಾಸ್ಯ, ಸದ್ಭಾವನೆ ದುರ್ಭಾವನೆ, ಸುಧಾರಣೆ ಅಸುಧಾರಣೆ, ಸುರೂಪ ಅಂದರೆ ಕುರೂಪ, ಸಾಧು ಕ್ರೂರಿ, ಸ್ವೀಕಾರ ತಿರಸ್ಕಾರ, ಹರ್ಷ ವಿಷಾದ, ಮುನ್ನುಡಿ ಹಿನ್ನುಡಿ ಅನ್ನುವಂಥದ್ದು ವಿರುದ್ಧ ಪದಗಳು. ಇಚ್ಛೆ ಅನಿಚ್ಛೆ, ಇಂಚರ ಅಪಸ್ವರ, ಐಹಿಕ ಅಂದರೆ ದೈಹಿಕ, ಒಳಗಣ್ಣು ಹೊರಗಣ್ಣು, ಕಪಟ ನಿಷ್ಕಪಟ ವಿರುದ್ಧ ಪದ, ಕಾಮ ಅನಿಷ್ಕಾಮ, ಕುರೂಪ ಸ್ವರೂಪ, ಕೃಪೆ ಅವಕೃಪೆ, ಕರುಣೆ ನಿಷ್ಕರುಣೆ, ಖಂಡಿಸು ಮಂಡಿಸು, ಖಂಡ ಅನಖಂಡ ವಿರುದ್ಧ ಪದಗಳು, ಗರ್ವಿ ನಿರ್ಗವಿ, ಗಂಧದ ವಿರುದ್ಧ ಪದ ದುರ್ಗಂಧ, ಗುಣಾಢ್ಯದ ವಿರುದ್ಧ ಪದ ಗುಣಹೀನ, ಗುಣ ಅವಗುಣ, ಘಾತ ಪ್ರತಿಘಾತ, ಘೋಷ ಅಘೋಷ, ಚರಾಚರ ಅಚರಾಚರ, ಛಲದಂಕ ವಿರುದ್ಧ ಪದ ಅಚಲದಂಕ, ಜನನ ವಿರುದ್ಧ ಪದ ಮರಣ, ಜ್ಯೇಷ್ಠ ವಿರುದ್ಧ ಪದ ಕನಿಷ್ಠ, ತೆಗಳು ವಿರುದ್ಧ ಪದ ಹೊಗಳು, ತಿರುಕ ಅಂದರೆ ತಿರುಕನ ವಿರುದ್ಧ ಪದ ಧನಿಕ, ತೃಪ್ತ ವಿರುದ್ಧ ಪದ ಅತೃಪ್ತ, ದುಷ್ಕಾರ್ಯ ವಿರುದ್ಧ ಪದ ಸತ್ಕಾರ್ಯ, ದುರ್ಭಿಕ್ಷೆ ವಿರುದ್ಧ ಪದ ಸುಭಿಕ್ಷೆ, ನಿರರ್ಧಕ ವಿರುದ್ಧ ಪದ ಸಾರ್ಥಕ, ನೃತ್ಯ ಅನೃತ್ಯ ಅನ್ನುವಂಥದ್ದು ವಿರುದ್ಧ ಪದ ಆಗಿದ್ದವು. ಇನ್ನು ಕೆಲವೊಂದು ಮುಂದುವರೆದ ಹಾಗೆ ನಾವು ನೋಡೋದಾದರೆ ಅನ್ಯದೇಶೀಯ ಪದಗಳು ಮತ್ತು ಅವುಗಳ ಅರ್ಥವನ್ನು ನಾವು ನೋಡೋದಾದರೆ ಅನ್ಯದೇಶೀಯ ಪದಗಳು ಈ ರೀತಿಯಾಗಿದ್ದಾವೆ. ಈ ಒಂದು ಬಲಗಡೆ ಸೈಡ್ ಬರುವಂಥ ಇವು ಅನ್ಯ ಪದಗಳು, ಅವುಗಳ ಅರ್ಥವನ್ನು ನಾವು ನೋಡೋದಾದರೆ ಕವಾಯತು ಅಂದರೆ ಯುದ್ಧ, ಕಸ್ತು ಅಂದರೆ ನೋವು, ಕಳ್ಳಕಾಗದ ಅಂದರೆ ಸುಳ್ಳು ಕಾಗದ ಪತ್ರ, ಕಾಗಜ ಅಂದರೆ ಕಾಗದ, ಕಾನ ಅಥವಾ ಕಾನು ಅಟವಿ ಅಥವಾ ಅಡವಿ. ಇವು ಸಮಾನಾಂತರ ಪದಕ್ಕೆ ಕೂಡ ನಾವು ಹೇಳ್ಬೋದು. ಅನ್ಯ ಪದ ಅನ್ಯ ದೇಶೀಯ ಪದಗಳು ಕನ್ನಡದಲ್ಲಿ ಮಿಶ್ರಣ ಹೊಂದಿ ಅವುಗಳಿಗೆ ಕೂಡ ಅವು ಸಂಸ್ಕೃತದಿಂದ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಉರ್ದು, ಹಿಂದೂಸ್ತಾನಿ, ಅರಬಿಕ್ ಭಾಷೆಗಳಿಂದ ಕನ್ನಡದಲ್ಲಿ ಮಿಶ್ರಿತವಾಗಿರುವಂಥ ಪದಗಳು ಮತ್ತು ಅವುಗಳ ಅರ್ಥವನ್ನು ನಾವೀಗ ನೋಡ್ತಾ ಇದ್ದೀವಿ. ಕಾನ ಅಥವಾ ಕಾನು ಅಂದರೆ ಅಡವಿ, ಕಾನೂನು ಅಂದರೆ ಕಾಯಿದೆ, ಕಾಣೆ ಅಂದರೆ ಖಾನೆ, ಕಾಪಿ ಅಂದರೆ ಎತ್ತಿ ಬರೆಯುವಂಥದ್ದು, ಕಾಬಾ ಅಂದರೆ ಮಕ್ಕಾದಲ್ಲಿರುವ ಮುಸ್ಲಿಮರ ದೇವ ದೇವಾಲಯಕ್ಕೆ ಕಾಬಾ ಅಂತ ಕರಿತೀವಿ, ಕಾಮಗಾರ ಅಂದರೆ ಕೆಲಸಗಾರ, ಕಾಮಗಾರಿ ಅಂದರೆ ಕೆಲಸ, ಕಾಮಾಟಿ ಅಂದರೆ ಕೆಲಸಗಾರ, ಕಾರಕೋನ ಅಂದರೆ ಲೆಕ್ಕಿಗ, ಕಾರ್ಖಾನೆ ಅಂದರೆ ಉದ್ಯೋಗದ ಮಂದಿರ, ಕಾರಗಿರ ಅಂದರೆ ಕಲಾಕುಶ, ಕಾರ್ಖಾನೆ ಅಂದರೆ ಕೈಗಾರಿಕೆ, ಕಾಸದಾರ ಅಂದರೆ ಕುದುರೆಯಾಳು, ಕಿತಾಬು ಅಂದರೆ ಪುಸ್ತಕ, ಕಿತ್ತ ಅಂದರೆ ವೇಳಿ, ಕಿತಾಪತಿ ಅಂದರೆ ಉಳಿತಾಯ, ಕಿರಾ ಕಿನಾರೆ ಅಂದರೆ ಸೆರಗು, ಕಿಮ್ಮತ್ತು ಅಥವಾ ಕಿಮ್ಮತ್ತು ಅಂದರೆ ಬೆಲೆ. ಕುಳುವಾಡಿ ಅಂದರೆ ಬಾಕಿ ತೆಗೆದುಕೊಳ್ಳುವ ಬಗೆ, ಕೆನೇರಿ ಅಂದರೆ ಕೆನೇರಿ ದ್ವೀಪದ ಒಂದು ಹಾಡು ಹಕ್ಕಿ, ಕೇಪು ಅಂದರೆ ತುಬಾಕಿಗೆ ಕುಡಿಸುವ ಕ್ಯಾಪು, ಖೈದಿ ಅಂದರೆ ಕಾರಾಗೃಹದಲ್ಲಿ ಸೆರೆಯಾಳು, ಕೈಪಿಯತ್ತು ಅಂದರೆ ಮನವಿ ಮಾಡು, ಕೊಜ್ಜೆ ಅಂದರೆ ಶಿಖಂಡಿ, ಕೊಟ್ಟರ ಅಥವಾ ಕೊಟ್ಟಾರ ಅಂದರೆ ಸಣ್ಣ ಮನೆ, ಕೊರಡೆ ಅಂದರೆ ಚಾಟಿ, ಕೂಗಿರು ಅಂದರೆ ನಿರ್ಬಂಧ, ಕೋಚು ಅಂದರೆ ಕುದುರೆ ಬಂಡಿ, ಕೋಮು ಅಂದರೆ ಜಾತಿ, ಕೋಯಿಲ ಅಂದರೆ ಕೋಗಿಲೆ, ಕೋರ್ಟು ಅಂದರೆ ನ್ಯಾಯಾಲಯ, ಕ್ರಿಸ್ತ ಶತಕ ಅಂದರೆ ಕ್ರಿಸ್ತ ಜನ್ಮದಿಂದ ಎನಿಸುವಂಥ ಕಾಲ ಕಾಲಗಣನೆಗೆ ಕ್ರಿಸ್ತ ಶತಕ ಅಂತ ಕರೀತಾರೆ. ಖಜಾನೆ ಅಂದರೆ ಸಂಗ್ರಹ ಮಾಡುವಂಥ ಒಂದು ಸ್ಥಾನಕ್ಕೆ ಖಜಾನೆ ಅಂತ ಕರಿತೀವಿ. ಖಜಾಜಿ ಅಂದರೆ ಕೋಶಾಧಿಕಾರಿ.
ಕಟಪಡು ಅಂದರೆ ಸಾಹಸ ಮಾಡುವಂಥದ್ದು. ಕಂಡಿ ಅಂದರೆ ಕೋಟೆಯ ಕಿರುದಾರಿ ಅಥವಾ ಕಿಂಡಿ ಅಂತ ಕೂಡ ಕರೀತಾರೆ. ಖರ ಅಂದರೆ ನಿಜ, ಖರೀದಿ ಅಂದರೆ ಕೊಳ್ಳುವಿಕೆ, ಖರ್ಚು ಅಂದರೆ ವ್ಯಯ, ಕಲೆವಾರಿ ಅಂದರೆ ಮೇಟಿಗಂಬ. ಚಲಾಯಿಸು ಅಂದರೆ ನಡೆಸುವಂಥದ್ದು, ಚಾಲಾಕು ಅಂದರೆ ಚುರುಕುತನ, ಚಾರಕ ಅಂದರೆ ಅಳುವಂಥದ್ದು, ಚಾರರಿ ಅಂದರೆ ಧಿಕಾರ, ಚಾಂದನಿ ಅಂದರೆ ಬೆಳದಿಂಗಳು, ಚಾಂಪಕಾನೆ ಅಂದರೆ ಮುದ್ರಾಲಯ, ಚಿತ್ರ ಅಂದರೆ ಚಿರತೆ, ಚುನಾವಣೆ ಅಂದರೆ ಆರಿಸುವಿಕೆ, ಚಲಾಯಿಸು ಅಂದರೆ ಆಯ್ದುಕೊಳ್ಳುವಂಥದ್ದು, ಛತ್ತೀಸ್ ಅಂದರೆ ಮೂವತ್ತ ಆರು, ಚಹ ಅಂದರೆ ಆರು, ಚಕಾತಿ ಅಂದರೆ ಸುಂಕ, ಜಟಕಾಯಿಸು ಅಂದರೆ ಹಂಗಿಸು, ಜಟಕ ಅಂದರೆ ಟಾಂಗ, ಜಡ್ಜ್ ಅಂದರೆ ನ್ಯಾಯಾಧೀಶ, ಜೆಂಡೆ ಅಂದರೆ ಬಾವುಟ, ಜಂಟಿ ಅಂದರೆ ಸೇರಿಕೆ, ಝಮುಖಾನೆ ಅಂದರೆ ಹಾಸುಗಂಬಳಿ, ಜಮೆ ಅಂದರೆ ಕೊಡುವಂಥದ್ದು, ಜಮೀನು ಅಂದರೆ ಹೊಲ, ಜಂಬಿಕ ಅಂದರೆ ಒಂದು ಬಗೆಯ ಕಿರುಗತ್ತಿ, ಜಲಜ ಅಂದರೆ ವೇಗ, ಜವಾಹಿರ್ ಅಂದರೆ ಕುಂದನದ ಆಭರಣ, ಜಹಾಗೀದಾರು ಅಂದರೆ ಸರ್ಕಾರದಿಂದ ಉಂಬಳಿ ಪ್ರಾಂತ್ಯವನ್ನು ಪಡೆಯುವಂಥ ಒಂದು ಅಧಿಕಾರಕ್ಕೆ ಜಹಾಗೀದಾರು ಅಂತ ಕರಿತೀವಿ. ಜಹಾಜು ಅಂದರೆ ಹಡಗು. ಓಕೆ ಫ್ರೆಂಡ್ಸ್, ನಾಳೆ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ಕೆಲವೊಂದಿಷ್ಟು ಕನ್ನಡ ಗ್ರಾಮರನ್ನು ಹೇಳುವಂಥ ಪ್ರಯತ್ನ ಇದಾಗಿತ್ತು. ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ಅಥವಾ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you so much.